ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ಶ್ರೀ ಸಪಲಮ್ಮ ಜಾತ್ರೆ, ಮಾಲೂರು ತಾಲೂಕು ತೊರ್ನಹಳ್ಳಿ ಗ್ರಾಮ. ಇಲ್ಲಿ ಜಾತ್ರೆಯಲ್ಲಿ ತುಂಬ ನಾಟಿ ಹಸುಗಳು ಬಂದಿದ್ದಾವೆ. ಈ ಸಪಲಮ್ಮ ಜಾತ್ರೆಯಲ್ಲಿ ವಿಶೇಷ ಏನಂತಂದರೆ ಬರೀ ನಾಟಿ ಹಸುಗಳು ಮಾತ್ರ ಜಾತ್ರೆಗೆ ಸೇರ್ತವೆ. ಇಲ್ಲಿ ರೈತರು ಮತ್ತು ಮಧ್ಯವರ್ತಿಗಳು ತೆಗೆಯೋದು, ಕೊಳ್ಳೋದು, ಮಾರೋದು ಎಲ್ಲ ಮಾಡ್ತಾಯಿರ್ತಾರೆ. ನೋಡ್ಬೋದು. ಈಗ ಯಾವ ಸೈಜಲ್ಲಿ ಹಸುಗಳಿದ್ದಾವೆ, ಎತ್ತುಗಳಿದ್ದಾವೆ, ಹೋರಿಗಳಿದ್ದಾವೆ, ಪಡ್ಡೆಗಳಿದ್ದಾವೆ, ಅವನ್ನೆಲ್ಲ ವಿಡಿಯೋ ತೆಗೆದು ಏನೇನು ರೇಟ್ ಇದೆ ಅಂತೇಳಿ ಮಾತಾಡಿಸಿ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಯಾರು ಸಬ್ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ನೋಡ್ತಾ ಇದ್ದೀರಾ, ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಬೇಕಂತ ಕೇಳ್ಕೊತೀನಿ. ಅಣ್ಣ ಮೀದ ಇದೆ ನೀವನಾ
పెద్దవాళ్ళు
ಅಣ್ಣ? ಏನು ರೇಟ್ ಇವೆ ಅಣ್ಣ?
నాకు తెలియదు.
ನೋಡಿ ಸ್ನೇಹಿತರೆ, ಎರಡಲ್ಲೂ ಎಂಬತ್ತೈದು ಸಾವಿರ ರೇಟ್ ಅವ್ರು ಹೇಳ್ತಾ ಇದ್ದಾರೆ. ಎಂಬತ್ತೈದು ಸಾವಿರ ಒಂದು ಎರಡು ಸಾವಿರ ಕಮ್ಮಿ ಆದರೆ ಮಾಡಿಕೊಂಡು ಒಂದು ಎಂಬತ್ತೆರಡರಿಂದ ಎಂಬತ್ತು ಎಂಬತ್ತ್ಮೂರು ಸಾವಿರ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎರಡಲ್ಲೂ ನೋಡ್ಬೋದು ನೀವು.
నా ದೊಡ್ಡ ಎತ್ಕೊಳ್ತಾಕ ಬಾ ಬಾ.
ನೋಡಿ ಸ್ನೇಹಿತರೆ, ಇವು ತೊಂಬತ್ತೈದು ಅಂತ. ಎಷ್ಟಲ್ಲ ಅಣ್ಣ? ಎಷ್ಟಲ್ಲ? ಹಾಂ, ಎಲ್ಲು ಇದು ಎರಡು, ಒಂದಲ್ಲ ಹಾಕಿಲ್ಲ, ಒಂದಲ್ಲ ಹಾಕಿದೆ. ತೊಂಬತ್ತೆರಡು ಸಾವಿರ ಅದು ಹೇಳ್ತಾ ಇದ್ದಾರೆ. ಫೈನಲ್ ರೇಟು ತೊಂಬತ್ತಾದರೆ ಕೊಡ್ತಾರೆ ಸ್ನೇಹಿತರೆ. ಅದ್ರ ಪಕ್ಕದಲ್ಲಿ ಇನ್ನೊಂದು ಜೊತೆ ಇದೆ. ಇದಣ್ಣ? ಹಾಂ, ಒಂದು ನಲ್ವತ್ತಾ? ಒಂದು ಲಕ್ಷ ನಲ್ವತ್ತು ಸಾವಿರ ಆದರೆ ಹೇಳ್ತಾ ಇದ್ದಾರೆ ಇವೆರಡು. ಅಣ್ಣ ಇದಣ್ಣ ಎಷ್ಟಲ್ಲ? ನಾಲ್ಕಲ್ಲು. ಫೈನಲ್ ರೇಟು ಒಂದು ಮೂವತ್ತಾದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವು ಎಷ್ಟಾಯ್ತು ಅಣ್ಣ? ಅವು ಒಂದು ಇಪ್ಪತ್ತೈದು ಆಯಿತಾ? ಎಷ್ಟಲ್ಲ? ನೋಡಿ ಸ್ನೇಹಿತರೆ, ಇವು ನಾಲ್ಕಲ್ಲು ಒಂದು ಇಪ್ಪತ್ತೈದುಗಾದರೆ ಮಾರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇವು ನಾಲ್ಕಲ್ಲು ಒಂದು ಲಕ್ಷ ಇಪ್ಪತ್ತೈದು ಸಾವಿರಗಾದರೆ ಮಾರಿಬಿಟ್ಟಿದ್ದಾರೆ. ಅವ್ರು ಹೊಡ್ಕೊಂಡು ಹೋಗಿಲ್ಲ, ಇನ್ನೂ ಅಲ್ಲೇ ಇದೆ. ಹಾಗೆ ಬಂದರೆ ಈ ಕಡೆ ನೋಡ್ಬೋದು, ಇಲ್ಲಿ ಒಂದು ಜೊತೆ ಇದೆ, ಒಂದು ಜೊತೆ ಒಂದು ಒಂದು ಜೊತೆ ಇದೆ. ಮತ್ತು ಪಕ್ಕದಲ್ಲಿ ಒಂದು ಓರಿ ಇದೆ ಸ್ನೇಹಿತರೆ. ಇದು ಬೆ ಬಿತ್ತನೆ ಓರಿ, ಒಂದು ಮಲ್ಕೊಂಡಿದೆ ಬಿತ್ತನೆ ಓರಿ. ಯಾರೂ ಇಲ್ಲ ಇಲ್ಲಿ. ಕೇಳೋಣ ಅಂತ ಹೇಳಿದ್ರೆ ಕೇಳಿಬಿಟ್ಟು ಆಮೇಲೆ ಮಾಹಿತಿ ಆದರೆ ನಿಮಗೆ ಕೊಡ್ತೀನಿ. ಇಲ್ಲೊಂದೇ ಒಂದು ಜೊತೆ ಇದೆ, ಕೇಳೋಣ ಬನ್ನಿ. ಅಣ್ಣ ಅಣ್ಣ ನಿಮ್ದಾ? ಏನು ರೇಟ್ ಅಣ್ಣ ಇವು? ಕೊಟ್ಬಿಟ್ಟಿದ್ದಾರೆ. ಏನು ರೇಟ್ ಆಯ್ತಣ್ಣ? ಏನು ರೇಟ್ ಕೊಟ್ರೆ?
ರೇಟು ಎಪ್ಪತ್ತೈದು.
ಏನು ರೇಟ್? ಒಂದು ಎಪ್ಪತ್ತೈದು, ಬರೀ ಎಪ್ಪತ್ತೈದು.
ಖಾಲಿ ಎಪ್ಪತ್ತೈದು.
ಎಷ್ಟು ಎಷ್ಟಲ್ಲ ನೀವು?
ನಾಲ್ಕು ನಾಲ್ಕು
ನಾಲ್ಕು ನಾಲ್ಕಲ್ಲು ಎಪ್ಪತ್ತೈದು ಸಾವಿರಕ್ಕಾದರೆ ಆಗಿದೆ ಸ್ನೇಹಿತರೆ. ನೀವು ನೋಡ್ಬೋದು, ಎಪ್ಪತ್ತೈದು ಸಾವಿರಕ್ಕಾದ್ರೆ ರೇಟು ಮುಗಿದೋಗಿದೆ, ಕೊಟ್ಬಿಟ್ಟಿದ್ದಾರೆ, ಕಟ್ಟಾಕಿದ್ದಾರೆ. ಹಾಗೆ ಮುಂದೆ ಬಂದರೆ ಇಲ್ಲಿ ಅಣ್ಣ ಯಾವ ಊರು ನಿಮ್ಮದು?
ನಮ್ಮ ಶಾನ್ ಶಾನ್ ಮಂಗ್ಲ ಬಾಗ್ಲೂರು ಬಾಗ್ಲು ಬಾಗ್ಲೂರು
ಅಣ್ಣ ಶಾನ್ಮಂಗ್ಲ. ಯಾವ ಬಾಗ್ಲೂರು?
ಹೊಸೂರು ತವ.
ಹೊಸೂರು ತಾವು ಬಾಗ್ಲೂರು ಶಾನ್ಮಂಗ್ಲ ಅಂತ ಬಂದಿದ್ದಾರೆ. ಅಣ್ಣ ನಿಮ್ಮ ಹೆಸರು?
ಗಿರೀಶ್ ಅಂತ.
ನೀವು ನಿಮ್ಮ ಮನೇಲಿ ಹುಟ್ಟಿರೋದಾ ಇಲ್ಲ ತೆಗೆದು ಮಾರೋದಾ ನೀವು?
ತಂದಿದ್ದಣ್ಣ.
ತೆಗ್ದಿದ್ದಾ? ನಿಮ್ಮ ಹತ್ರ ಯಾವಾಗೂ ಸಿಗುತ್ತಾ ಎತ್ತುಗಳು?
ಯಾವಾಗೂ ಇರ್ತವೆ.
ನಿಮ್ಮ ಹೆಸರು?
ಗಿರೀಶ್ ಅಂತ.
ಗಿರೀಶ್ ಅಂತೇಳಿ. ಫೋನ್ ನಿಮ್ಮ ಫೋನ್ ನಂಬರ್ ಹೇಳಿ.
Eight six seven five seven five four six three nine.
Eight six seven five seven five four six three nine. ನೋಡಿ ಸ್ನೇಹಿತರೆ, ಗಿರೀಶ್ ಅಂತ ಇವ್ರ ಹೆಸರು. ನಿಮ್ಮ ನಾಟಿ ಎತ್ತುಗಳೇನಾದ್ರು ಬೇಕಾದರೆ ಇವ್ನ ಕಾಂಟ್ಯಾಕ್ಟ್ ಮಾಡಿ. ಯಾವ ಥರದ್ದು ನಿಮಗೆ ಎಷ್ಟರಲ್ಲಿ ಬೇಕೋ, ಯಾವ ಥರದ ಎತ್ತುಗಳು ಬೇಕೋ ನಿಮಗೆ ಮಾಹಿತಿ ಕೊಟ್ಟರೆ ಅವ್ರಿಗೆ ತಗೊಡ್ತಾರೆ. ನೋಡಿ, ಕಾಂಟ್ಯಾಕ್ಟ್ ಮಾಡಿ ಒಂದು ಸಲ. ಜಾತ್ರೆ ಅಲ್ಲಿದ್ರು ಕೂಡ ಯಾವ ಬೇರೆ ದಿನಗಳಲ್ಲಿ ಕೂಡ ಫೋನ್ ಮಾಡ್ಕೊಂಡು ಬನ್ನಿ, ಅವರು ಕರ್ಕೊಂಡೋಗಿ ಎತ್ತುಗಳ ಜಾಗಕ್ಕೆ ನಿಮಗೆ ಕೊಡಿಸ್ತಾರೆ. ಅಣ್ಣ ಏನು ರೇಟ್ ಇವು?
ಅದು ಒಂದು ನಲ್ವತ್ತೈದು ಆದಣ್ಣ.
ಮಾರ್ಬಿಟ್ಟಿದ್ದೀರಾ? ಒಂದು ನ ಒಂದು ಒಂದು ಲಕ್ಷ ನಲವತ್ತೈದು ಸಾವಿರ ಮಾರ್ಬಿಟ್ಟಿದ್ದಾರಂತೆ. ಎಷ್ಟೆಲ್ಲ ಅಣ್ಣ ಇವು?
ಆರ್ ಆರ್
ಆರ್ ಆರಲ್ಲೂ ಒಂದು ಲಕ್ಷ ನಲವತ್ತೈದು ಸಾವಿರಗಾದರೆ ಕೊಟ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಪಕ್ಕದಲ್ಲಿ ಅಣ್ಣ
ಅವು ನಮಗೆ
ಅವು ನಮ್ಮ
ನಿಮ್ಮೇನಾ? ಇದೆ ಇದೆಯಾ? ಮಾರ್ಬಿಟ್ಟಿದ್ದೀರಾ?
ಕೊಟ್ಬಿಟ್ಟಿದ್ದೀರಣ್ಣ.
ಇವು ಕೊಟ್ಬಿಟ್ರಾ? ಎಷ್ಟೆಲ್ಲ ಅಣ್ಣ ಇವು?
ಅವು ಕಡೆ ಬಂದಿದೆ.
ಕಡೆಗಳು ಅಂತ ಹೇಳ್ತಾ ಇದ್ದಾರೆ, ಕಡೆಯಲ್ಲುಗಳು. ಎಷ್ಟು ಕಣೆ ಕೊಟ್ಟಿದ್ದೀವ?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರಗಾದರೆ ಕೊಡಿ ಸ್ನೇಹಿತರೆ. ಒಂದಕ್ಕಿಂತ ಒಂದು ಚೆನ್ನಾಗಿ ಸಾಕಿದ್ದಾರೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ದಯವಿಟ್ಟು ಗಿರೀಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಗಿರೀಶ್ ಅಂತ ಇವ್ರ ಹೆಸರು. ಇವರು ನೀವು ಯಾವಾಗ ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಕೊಂಡು ಬಂದರೆ ಅವರು ತೆಗೆದು ಕೊಡ್ತಾರೆ. ಅವ್ರೇನೈತೆ ಅದು ಫೀಸ್ ತೊಗೊಂಡು ನಿಮಗೆ ತೆಗೆದು ಕೊಡ್ತಾರೆ. ಅವ್ನು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಹಾಗೆ ಮುಂದೆ ಒಂದು ಒಂಟಿ ಇದೆ.
ವಿಡಿಯೋ ಕಾಲಲ್ಲ.
ಎಷ್ಟಣ್ಣ ಇದು?
ಯಾ ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದು ಅಣ್ಣ ಫೈನಲ್ ರೇಟ್ ಇದು?
ಹಾಂ, ಮೂವತ್ತೈದು.
ಫೈನಲ್ ರೇಟ್ ಒಂದು ಮೂವತ್ತೈದು ಸಾವಿರ ಆದರೆ ಕೊಟ್ಬಿಡ್ತಾರೆ. ನೋಡ್ಬೋದು ನೀನು, ನೋಡ್ಬೋದು, ತುಂಬ ಚೆನ್ನಾಗಿದೆ. ನೋಡಿ ತೋರಿಸ್ತೀನಿ. ಅಣ್ಣ ಎಷ್ಟು ಅನ್ನ ಅಲ್ಲಿ ಹಾಕಿಲ್ಲಲ್ಲ?
ಅಲ್ಲ,
ಇನ್ನೂ ಅಲ್ಲಿ ಹಾಕಿಲ್ಲ, ನೋಡ್ಬೋದು. ಅಣ್ಣ ಆ ಊರು ಯಾರ್ದು? ಅಲ್ಲೈತಲ್ಲ.
ಅದು ಬಾಬು ರೆಡ್ಡಿ.
ಎಷ್ಟು ಹೇಳ್ತಾ ಇದ್ರಣ್ಣ ಅದನ್ನು? ನೋಡಿ ಸ್ನೇಹಿತರೆ, ಆವಾಗೆ ಬಿತ್ತನೆ ಏನು ಬಿತ್ತನೆಗೆ ಓರಿ ಅಂತ ಹೇಳಿದೆ. ನೋಡಿ ಇದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆದರೆ ರೇಟ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಒಂದು ಲಕ್ಷ ಮೇಲೆ ಒಂದು ಹತ್ತು ಸಾವಿರ, ಒಂದು ಲಕ್ಷದ ಮೇಲೆ ಹತ್ತು ಸಾವಿರ, ಲಕ್ಷ ಹತ್ತು ಸಾವಿರ ಬಂದು ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಎರಡಲ್ಲು ಓರಿ, ಎರಡಲ್ಲು ಬಿತ್ತನೆಗಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು, ಆವಾಗಲೇ ತೋರಿಸಿದೆ, ಅದು ಮಾಹಿತಿ ತಿಳ್ಕೊಂಡು ಹೇಳ್ತೀನಿ ಅಂತೇಳಿ. ಈಗ ಒಂದು ಲಕ್ಷ ಹತ್ತು ಸಾವಿರಕ್ಕಾದರೆ ಎರಡಲ್ಲು ಓರಿನ ಮಾರ್ತಾರೆ ಅಂತ ಕೊಟ್ಬಿಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಅಣ್ಣ ನಿಮ್ಮ ಹೆಸರು?
ಲಗ್ಮಪ್ಪ.
ಲಗ್ಮಪ್ಪ ಅಂತ. ಯಾವ ಊರಿಂದ ಬಂದಿದ್ರಣ್ಣ?
ಬಾಗ್ಲೂರು ಹತ್ರ ವಡ್ಡಳ್ಳಿ.
ಬ ಬಾಗಲೂರು ಹತ್ರ ವಡ್ಡಳ್ಳಿನಾ? ಎಷ್ಟು ಜೊತೆ ತೊಗೊಂಬಂದಿದ್ರಿ ಎತ್ತುಗಳು?
ವಡ್ಡಳ್ಳಿ ಅಣ್ಣ. ಅವೇ ಅಣ್ಣ, ನಮ್ಮ ಒಂದು ಹತ್ತು ಜೊತೆ ಅವೆ.
ಹತ್ತು ಜೊತೆ ತೊಗೊಂಬಂದಿದ್ರಾ? ಎಷ್ಟು ಜೊತೆ ಮಾರಿದ್ದೀರಾ ಅದರಲ್ಲಿ?
ಮೂರು ಜೊತೆ ಮಾರಿದ್ದೆ.
ಇನ್ನು ಏಳು ಜೊತೆ ಇದ್ದಾವೆ.
ಹಾಂ
ಹಾಂ, ಈಗ ಒಂದೊಂದು ಜೊತೆನೇ ರೇಟ್ ಹೇಳ್ತಾ ಹೋಗ್ರಿ.
ಹಾಂ.
ಇವ ಇವು ಎಷ್ಟಣ್ಣ ಇವು?
ಇದು ಒಂಟಿ ಅಣ್ಣ ಇದು.
ಒಂಟಿನ ಇದು?
ಹಾಂ.
ಎಷ್ಟಲ್ಲ ಅಣ್ಣ ಇದು?
ಒಂದು ಅದು ಆರಲ್ಲ ಅಣ್ಣ.
ಆರಲ್ಲ?
ಹಾಂ.
ಎಷ್ಟು ಹೇಳ್ತಾ ಇದ್ದೀರಾ ವ್ಯಾಪಾರ?
ಒಂದು ಹದಿನೈದು ಹೇಳ್ತಾ ಇದ್ದೇವೆ.
ಒಂದು ಲಕ್ಷ ಹದಿನೈದು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ.
ಎಷ್ಟಾದ್ರೆ ಕೊಟ್ಬಿಡ್ತೀರಾ ಫೈನಲ್ಲು?
ಒಂದು ಲಕ್ಷ ಮೇಲೆ ಆದರೆ ಕೊಡ್ತೀವಿ ಅಣ್ಣ.
ಒಂದು ಲಕ್ಷ ಮೇಲೆ, ಒಂದು ಲಕ್ಷ ಮೇಲೆ ಬಂದರೆ ಕೊಟ್ಬಿಡ್ತೀರಾ.
ಹಾಂ, ಒಂದು ಲಕ್ಷ. ಹಾಂ.
ಹಾಗೆ ಇಲ್ಲಣ್ಣ ಇದು ಒಂಟಿನಾ?
ಇಲ್ಲ ಅಣ್ಣ, ಇವು ಜೊತೆ ಇವು.
ಜೊತೆನಾ?
ಹಾಂ.
ಎಷ್ಟಣ್ಣ ಜೊತೆ ಇದು?
ಎರಡು ಇಪ್ಪತ್ತೈದು ಹೇಳ್ತೇನೆ.
ಎರಡೂ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಾ.
ಇಪ್ಪ ಎರಡು ಲಕ್ಷ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ.
ಎಷ್ಟಲ್ಲು?
ಆರ್ ಆರ್ ಅಲ್ಲ.
ಆರಾರಲ್ಲೂ ಎರಡು ಲಕ್ಷ ಇಪ್ಪತ್ತೈದು ಸಾವಿರ.
ಹಾಂ.
ಎಷ್ಟಾದ್ರೆ ಕೊಟ್ಬಿಡ್ತೀರಾ ಫೈನಲ್ಲು?
ಎರಡು ಲಕ್ಷ ಆದರೆ ಕೊಟ್ಬಿಡ್ತೀವಿ.
ಎರಡು ಲಕ್ಷ ಆದರೆ ಕೊಟ್ಬಿಡ್ತೀರಾ.
ಹಾಂ.
ಹಾಗೆ ನೆಕ್ಸ್ಟು ನೋಡ್ತಾ ಬರ್ಬೋದು. ಇಬ್ಬರಿಸಿದ್ರೆ ಚೆನ್ನಾಗಿರೋದು, ಇಬ್ಬರಿಸೋಣ ಸ್ವಲ್ಪ.
ಎಬ್ಬರಿಸ್ಬೇಕಾ?
ಹಾಂ
ಏ ಏ ಸೆಟ್ಟಪ್ಪ.
ನೋಡಿ ಸ್ನೇಹಿತರೆ, ಇಲ್ಲಿ ಭಾರಿ ಭಾರಿ ಎತ್ತುಗಳಾದ್ರೆ ಒಂದು ಜೊತೆ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ.
ಹಾಂ, ಅವಣ್ಣ.
ಯಜಮಾನ್ರದ್ದು. ಅಣ್ಣ ಏನು ಹೇಳ್ತಾ ಇದ್ದೀರಾ ರೇಟ್ ಇದು?
ಮೂರು ಎಪ್ಪತ್ತೈದು ಹೇಳ್ತೀವಿ ಅಣ್ಣ. ಮೂರು ಲಕ್ಷ ಎಪ್ಪತ್ತೈದು.
ಮೂರು ಲಕ್ಷ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ
ಕಡೆ ಬಂದವಣ್ಣ.
ಕಡೆಗಳು ಅಂತ ಹೇಳ್ತಾ ಇದ್ದಾರೆ? ಮೂರು ಲಕ್ಷ ಎಪ್ಪತ್ತ ಎಪ್ಪತ್ತೈದು ಸಾವಿರ ಫೈನಲ್ ರೇಟ್ ರೇಟ್ ಅಣ್ಣ ಇದು?
ಮೂರುವರೆ ಆದರೆ ಕೊಡ್ತೀವಿ ಅಣ್ಣ.
ಮೂರುವರೆ ಆದರೆ ಕೊಟ್ಬಿಡ್ತೀರಾ? ಹಾಗೆ ಮೂರುವರೆ ಆದರೆ ಫೈನಲ್ಲು ಕೊಟ್ಬಿಡ್ತಾರೆ.
ಹಾಂ, ಮೂರುವರೆ ಆದರೆ ಕೊಡೋದು.
ಮೂರುವರೆ ಲಕ್ಷ ನೋಡ್ಬೋದು ಸ್ನೇಹಿತರೆ ನೀವು.
ಹಾಂ
ಫುಲ್ ಭಾರಿ ಗಾಡಿ ಇದ್ದಾವೆ. ಹೈಟೇ ಸುಮಾರು ಒಂದು ಐದೂವರೆಯಿಂದ ಆರು ಅಡಿ ಇದ್ದಾವೆ. ಆರು ಅಡಿ ಆರು ಅಡಿ ಏಳು ಏಳುವರೆ ಏಳುವರೆ ಅಡಿ ಏಳುವರೆ ಅಡಿ ಹೈಟೇ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಏಳು ಏಳುವರೆ ಅದಾವ. ಹಾಂ ಹಾಂ ಹಾಂ, ಅದಾವ ಅದಾವ.
ಯಜಮಾನ್ರೆ ನಿಮ್ಮ ಹೆಸರು?
ಕೃಷ್ಣಾರೆಡ್ಡಿ.
ಕೃಷ್ಣಾರೆಡ್ಡಿನಾ? ನಿಮ್ಮದೇನಾ ಎತ್ತುಗಳು?
ಹಾಂ, ನಮ್ಮದೇ.
ಏನೇನು ಕೊಡ್ತೀರಾ ತಿಂಡಿ? ಚೆನ್ನಾಗಿ ಸಾಕಿದ್ದೀರಾ?
ಈಗ ಇಂಡಿ ಬೂಸ, ಕೋಳಿ ಮೊಟ್ಟೆ.
ಹಾಂ
ಹಾಂ,
ಹಾಂ, ಹಿಂಡಿ ಬುಸ್ಸ ಕೋಳಿ ಮೊಟ್ಟೆ
ಹಂಗೆ ಬರ್ತಾರೆ ಹೋಗ್ರಿ, ಅವರೇ ಯಜಮಾನ್ರಿ ಹೋಗಿ.
ಎಲ್ಲ ಕೊಡಿಸ್ತೇವೆ ನೋಡಿ ಸ್ನೇಹಿತರೆ. ಹಿಂಡಿ ಬೂಸ ಕೋಳಿ ಮೊಟ್ಟೆ ಒಣಹುಲ್ಲು ಮತ್ತು ಹಸಿ ಹುಲ್ಲು ಎಲ್ಲ ಕೊಟ್ಟು ಸಾಕಿದ್ದಾರೆ. ತುಂಬ ಚೆನ್ನಾಗಾದರೆ ಇದ್ದಾವೆ.
ಏ ಅವರು ಅವರು
ಹಾಗೆ ಹಾಗೆ ಮುಂದೆ ನೋಡೋಣ
ಹೋಯ್ ಅಟ್ಲ. ಅಯ್ಯೋ,
ಅಣ್ಣ, ಮುಂದೆ ನಡ್ರಿ ಹಂಗೆ.
ಆರಲ್ಲ ನಾಲ್ಕಲ್ಲ.
ಆರಲ್ಲು ನಾಲ್ಕಲ್ಲು ಸ್ನೇಹಿತರೆ ಇದು.
ಹಾಂ.
ಎಷ್ಟು ಹೇಳ್ತಾ ಇದ್ರಣ್ಣ ಇದು ರೇಟು?
ಮೂರು ಲಕ್ಷ ಎಂಬತ್ತು ಸಾವಿರ.
ಮೂರು ಲಕ್ಷ ಎಂಬತ್ತು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಆರಲ್ಲು ಒಂದು ನಾಲ್ಕಲ್ಲಂತೆ. ಫೈನಲ್ ರೇಟ್ ಅಣ್ಣ ಇದು?
ಮೂರುವರೆ ಆದರೆ ಕೊಡ್ತಾರೆ.
ಮೂರುವರೆ ಮೂರು ಲಕ್ಷ ಐವತ್ತು ಸಾವಿರ ಆದರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು, ತುಂಬ ಚೆನ್ನಾಗಿದ್ದಾವೆ. ಹಾಗೆ ಮುಂದೆ ಇದ್ದಾವೆ ಅಣ್ಣ ಇವು
ಅವು ಆರಲ್ಲ ಅಣ್ಣ.
ಆರಾರಲ್ಲ ಎರಡೂ ಸ್ನೇಹಿತರೆ? ಇದು ಆರಾರಲ್ಲು. ಅಣ್ಣ ರೇಟು ಇವು ಎರಡು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ.
ಅವು ಎರಡೂವರೆ ಲಕ್ಷ ಹೇಳ್ತಾರೆ.
ಫೈನಲ್ ರೇಟ್ ಇದು
ಎರಡು ಲಕ್ಷ ಆದರೆ
ಒಂದು ಎರಡು ಲಕ್ಷ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ಇವು ಚೆನ್ನಾಗಿದ್ದಾವೆ. ಹಾಗೆ ಮುಂದೆ ಇನ್ನೊಂದು ಜೊತೆ ನೋಡೋಣ ಅಣ್ಣ. ಇವು ಮಾರ್ಬಿಟ್ಟಿದ್ದೀರಾ?
ಮಾರಿದ್ವಿ ಅಣ್ಣ. ಹಾಂ, ಒಂದು ಲಕ್ಷ ಎಂಬತ್ತೈದು
ಎಷ್ಟು ಎಷ್ಟು ಕೊಟ್ಟಿದ್ದೀರಣ್ಣ? ಒಂದು ಲಕ್ಷದ ಎಂಬತ್ತೈದು ಸಾವಿರಕ್ಕಾದರೆ ಎಂಬತ್ತೈದು ಸಾವಿರ ಕೊಟ್ಬಿಟ್ಟಿದ್ದಾರೆ.
ಎಂಬತ್ತೈದು ಸಾವಿರ ರೂಪಾಯಿ.
ಎಷ್ಟಲ್ಲ ಅಣ್ಣ ಇವು?
ಆರಲ್ಲ ಅಣ್ಣ.
ಆರಲ್ಲು ಒಂದು ಲಕ್ಷದ ಎಂಬತ್ತೈದು ಸಾವಿರಕ್ಕಾದರೆ ಮಾರಿದ್ದಾರೆ.
ಹಾಂ
ಹಾಗೆ ಮುಂದೆ ಅವರ
ಹಾಂ, ಬೇರೆಯವರು ಅವರು. ಹಾಂ.
ಹಾಗೆ ನೋಡ್ಬೋದು ಅಣ್ಣ. ನೋಡಿ ಸ್ನೇಹಿತರೆ, ಇವರು ತೆಗ್ದು ಮಾರೋದು ವ್ಯಾಪಾರಸ್ಥರು. ಅವ್ರ ನಂಬರ್ ಹೇಳ್ತೀನಿ, ಮೆನ್ಷನ್ ಮಾಡ್ತೀನಿ ನೋಡಿ. ನಿಮ್ಗೇನಾದರೂ ಬೇಕಂತಂದರೆ ಇವ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ತಗೋಬೋದು. ಅಣ್ಣ, ನಿಮ್ಮ ಹೆಸರು?
ಲಗ್ಮಪ್ಪ ಅಂತ.
ಲಗ್ಮಪ್ಪ ಅಂತ. ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, six three eight three
Six three eight three
five seven eight zero double eight
five seven eight zero double eight. ಅಣ್ಣ, ನಿಮ್ಮದು ಊರು?
Vaddahalli, Bagalur ಹತ್ರ ವಡ್ಡ.
Vaddahalli, Bagalur ಹತ್ರ ವಡ್ಡಳ್ಳಿ. ಸ್ನೇಹಿತರೆ ನೋಡಿ, ಇವ್ನ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ ನೋಡಿ. ತುಂಬ ಒಳ್ಳೆ ಎತ್ತುಗಳತ್ರ ತಗೊಡ್ತಾರೆ. ಅವ್ನು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ತಗೊಳ್ಳಿ.
ಹ್ಞೂ, ಆಯ್ತಾ.
thanks ಅಣ್ಣ. ಹಾಗೆ ಸ್ನೇಹಿತರೆ, ಹಾಗೆ ಮುಂದೆ ಮುಂದೆ ಬಂದರೆ ಅಣ್ಣ, ಅಣ್ಣ ನಿಮ್ಮದೇನಾ? ನಿಮ್ಮದೇನಾ ನೀವು?
ಅವಿಲ್ಲಪ್ಪ ಈ ಕಡೆ ಇದೆ.
ನೀವು
ನಮ್ಮ ಹಾಂ
ನಿಮ್ಮಲ್ಲ ತಾನೇ?
ಇಲ್ಲ ಇಲ್ಲ, ತೊಂದರೆ.
ಅಣ್ಣ, ಯಾವ ಊರಿಂದ ಬಂದಿದ್ದೀರಣ್ಣ?
ಸೋಮತಳೆ ಸೋಮತಳೆ ಇಲ್ಲಿ ಸುಲಭದ ಪಕ್ಕ.
ಸೋಮಸ್ನಹಳ್ಳಿ, ಸೋಮತ್ತಳ್ಳಿ. ಎಲ್ಲಿ ಅಣ್ಣದು? ಸುಲಭ ಬೇಕಾ? ಸೋಮತ್ತಳ್ಳಿಯಿಂದ ಬಂದಿದ್ದೀರಾ.
ಹಾಂ,
ಎಷ್ಟು ಜೊತೆ ತಗೊಂಬಂದಿದ್ದೀರಣ್ಣ ಇವತ್ತು ಜಾತ್ರೆಗೆ?
ಮೂರು ಜೊತೆ, ಒಂದು ಒಂಟಿ.
ಮೂರು ಜೊತೆ ಒಂದು ಗಂಟೆ ಮಾರ್ಬಿಟ್ರೆ ಎಲ್ಲ?
ಹಾಂ, ಮರಗಿದೆ.
ಇದೊಂದು ಜೊತೆ ಇದಾವಾ?
ಇಲ್ಲ, ಎಲ್ಲ ಮಾರ್ಬಿಡಿ ಪೂರ.
ಇದು ಇದು ಏನು ರೇಟ್ ಆಯ್ತಣ್ಣ? ಏನು ರೇಟ್ ಕೊಟ್ರಿ ಇವು?
ಎಲ್ಲ ಪೂರ ಒಟ್ಟು ಕೊಟ್ಟಿದ್ದೀನಿ ಮೂರು ಲಕ್ಷ.
ಒಟ್ಟು ಮೂರು ಜೊತೆ ಮಾರ್ಬಿಟ್ಟಿದ್ದೀರಾ?
ಮೂರು ಲಕ್ಷ ಹತ್ತು ಸಾವಿರ ಕೊಟ್ಟಿದ್ದೀನಿ.
ಮೂರು ಜೊತೆ.
ಹಾಂ, ಒಂದು ಒಂಟಿ ಕೊಟ್ಟಿದ್ದೀನಿ ಮೂವತ್ತೈದಕ್ಕೆ.
ಹಾಂ ಹಾಂ ಹಾಂ. ನೋಡಿ ಸ್ನೇಹಿತರೆ, ಒಂದು ಒಂಟಿ ಒಂದು ಒಂಟಿ ಮತ್ತು ಮೂರು ಜೊತೆ ಮೂರು ಲಕ್ಷದ
ಹಾಂ, ಮೂರು ಜೊತೆ. ಹಾಂ ಹಾಂ, ಇವು ಮೂರು ಲಕ್ಷ ಹತ್ತು ಸಾವಿರ ಇವು.
ಹಾಂ, ಯಾವಣ್ಣ
ಮೂರು ಜೊತೆನು
ಈ ಮೂರು ಜೊತೆ.
ಇವಾ?
ಹಾಂ, ಈ ಮೂರು ಜೊತೆ ಒಂಟಿ ಬೇರೆ ಕೊಟ್ಬಿಟ್ಟು ಅನ್ಕೊಂಡು
ಒಂಟಿ ಬೇರೆ,
ಹಾಂ, ಒಂಟಿ ಬೇರೆ ರೇಟ್ ಅಂತೆ. ಇದು ಈ ಮೂರು ಜೊತೆ ಮೂರು ಲಕ್ಷ ಹತ್ತು ಸಾವಿರಗಾದರೆ ಕೊಟ್ಟಿದ್ದಾರೆ. ನೋಡ್ಬೋದು ಸ್ನೇಹಿತರೆ ನೀವು.
ಹಾಂ, ಕೊಟ್ಟಿದ್ದೀನಿ.
ಅಣ್ಣ, ಎಷ್ಟಲ್ಲ ಅಣ್ಣ ಇದು?
ಎರಡು ನಾಲ್ಕಲ್ಲು,
ಇದು ನಾಲ್ಕಲ್ಲು. ಇದು ಫಸ್ಟ್ನೇದು. ಸೆಕೆಂಡ್ನೇದು ಬಂದು ಇದು ಎರಡನೇ ಹಲ್ಲು.
ಎರಡಲ್ಲು,
ಅದು ಮೂರನೇ ಜೊತೆ ಅದು ಎರಡಲ್ಲು.
ಅದು ಎರಡಲ್ಲು. ಹಾಂ,
ಅಣ್ಣ, ಚೆನ್ನಾಗಿ ಸಾಕಿದ್ರೆ ಏನೇನು ಕೊಡ್ತೀರಣ್ಣ ತಿಂಡಿ?
ತಿಂಡಿ ಬೂಸ, ಮಾಮೂಲು ಬೂಸ, ಜೋಳ.
ಹಾಂ, ಬೂಸ, ಜೋಳ, ಒಣಮೇವು ಮತ್ತು
ಹಾಂ, ಅಷ್ಟೇ. ಹಾಂ, ಮೇವು ಇದು ಭತ್ತ, ಇದು ಮೇವು, ರಾಗಿ ಹುಲ್ಲು.
ಮತ್ತು ಒಣಮೇವು ಮತ್ತು ಹಸಿ ಮೇವು.
ಹಾಂ, ಸರಿ.
ಚೆನ್ನಾಗಿ ಸಾಕಿದ್ದೀರಣ್ಣ.
ಹಾಂ, ಆಯ್ತು, ಓಕೆ.
ನೋಡಿ ಸ್ನೇಹಿತರೆ, ನೋಡ್ಬೋದು, ಮೂರು ಲಕ್ಷ ಹತ್ತು ಸಾವಿರ ಆದರೆ ಮೂರು ಜೊತೆನೂ ಕೊಟ್ಟಿದ್ದಾರೆ. ನೋಡ್ಬೋದು.